ಹಸಿ ಅವರೆಕಾಳಿನ ಹಸಿ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ. ಅವರೆಕಾಳು, ಒಂದು ಟೊಮೆಟೊ, ಸ್ವಲ್ಪ ನೀರು, ಸಾಲ್ಟ್ ಅದರಲ್ಲಿ ಹಾಕ್ಕೊಬೇಕು, ಮತ್ತೆ ಹಾಕ್ಬಾರ್ದದು. ನೀಟಾಗಿ ಬೇಯಿಸ್ಕೊಳ್ಳೋಣ. ಬೆಂದಿದೆ ನೋಡಿ ಈಗ. ಈ ಅದಕ್ಕೆ ಬೇಯಿಸ್ಕೊಬೇಕು ನೀಟಾಗಿ, ನುಣ್ಣಕ್ಕಾಗಬೇಕು ಮುಟ್ಟು ನೋಡಿದ್ರೆ ಆ ಥರ, ಯಾಕಂದರೆ ಟೇಸ್ಟಾಗಿ ಬರಬೇಕಲ್ವ ಅದು. ನೋಡಿ, ಅದಕ್ಕೆ ಈ ಗೊಜ್ಜಿಗೆ ಏನು ಬೇಕಂತ ನೋಡ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಹುಣಸೆಹಣ್ಣು, ಎರಡು ಸುಟ್ಟಿರೋ ಮೆಣಸಿನ್ಕಾಯಿ. ಖಾರ ಬೇಕಾದರೆ ನೀವು ಸ್ವಲ್ಪ ಹಾಕ್ಕೊಬೋದು. ಈಗ ಟೊಮೆಟೊ ಬೇಯಿಸ್ಕೊಂಡಿದ್ವಲ್ಲ, ಸ್ವಲ್ಪ ಕಾಳು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ತ್ಯೂಚ್ಕೊಬೇಕು. ಹುಣಸೆಹಣ್ಣು ನೋಡ್ಕೊಳ್ಳಿ ಸ್ವಲ್ಪ, ನೋಡಿ ಸ್ವಲ್ಪ ಸ್ವಲ್ಪ, ಜಾಸ್ತಿ ಹಾಕಿಲ್ಲ. ಈಗ ಬೇಯಿಸಿರೋ ನೀರನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಅದೇ ನೀರು ಬಗ್ಸ್ಬೇಕು, ಬೇರೆ ನೀರು ಹಾಕ್ಕೊಬಾರ್ದು, ಟೇಸ್ಟ್ ಹೋಗ್ಬಿಡತ್ತೆ. ಬಗ್ಸ್ಕೊಳ್ಳೋಣ. ಈಗ ಹುಣಸೆ ಹಣ್ಣನ್ನ ತ್ಯೂಚಿಟ್ಕೊಳ್ಳೋಣ ನೀಟಾಗಿ, ರಸ ಬರೋ ಥರ ನೀಟಾಗಿ ತ್ಯೂಚಿ ಸೋಸ್ಕೊಬೇಕು, ಅದು ಮಣ್ಣಿರತ್ತೆ. ಈಗ ಹಾಕೋಣ ಬಟ್ಲಿಗೆ. ನೋಡಿ, ಹಾಕ್ಕೊಂಡಿದ್ದೀನಿ ನಾನು. ತುಂಬ ಅಂದರೆ ತುಂಬಾ ಚೆನ್ನಾಗಿರತ್ತೆ, ಒಂದ್ಸರಿ ಮಾಡಿ ನೋಡಿ. ಹಳ್ಳಿ ಕಡೆ ತುಂಬ ಮಾಡ್ತಾರೆ ಇದನ್ನು ಈ ಸೀಸನಲ್ಲಿ. ಟೊಮೆಟೊ ಹಾಕಿ ತ್ಯೂಚ್ಕೊಳ್ಳೋಣ. ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ತ್ಯೂಚ್ಕೊಬೇಕು. ತ್ಯೂಚ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಕಾಳು ಹಾಕ್ಕೊಳ್ಳೋಣ ಅದರಲ್ಲಿ, ನೀಟಾಗಿ ತ್ಯೂಚ್ಕೊಳ್ಳೋಣ. ಆಗಿದೆ. ನೀವು ಬೇಕಾದರೆ ಒಗ್ಗರಣೆ ಕೊಟ್ಕೊಬೋದು, ಇಲ್ಲ ಹಾಗೆ ತಿನ್ಬೋದು. ನಾನಂದರೆ ಒಗ್ಗರಣೆ ಕೊಡಲ್ಲ, ಹಸಿ ಗೊಜ್ಜಲ್ವ, ಟೇಸ್ಟ್ ಹಂಗೆ ಚೆನ್ನಾಗಿರತ್ತೆ. ಈಗ ಮುದ್ದೆ ಬಿಸಿ ಮುದ್ದೆ, ಕಾಳು, ಗೊಜ್ಜು ಹಾಕೋಣ. ಈಗ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ಕಾಮೆಂಟ್ ಮಾಡಿ. Okay, bye friends.